ಹಲೋ ನನ್ನ ಎಲ್ಲ ಸಬ್ಸ್ಕ್ರೈಬ್ ಆಗಿರುವಂಥ ಗೆಳೆಯರಿಗೆ ಹಾಗೂ ಆಗುತ್ತಿರುವಂಥ ಗೆಳೆಯರಿಗೆ, ವಿಡಿಯೋ ನೋಡ್ತಿರಲ್ಲ, ದಯವಿಟ್ಟು ಈ ಒಂದು ವಿಡಿಯೋ ಬಂದುಬಿಟ್ಟು ನಾನು ಅಲೈಟ್ ಮೋಷನ್ ಆ್ಯಪ್ಸಲ್ಲಿ ವಿಡಿಯೋನ ಮಾಡಿದ್ದು. ಅದನ್ನು ಯಾವ ಥರ ನೀವು ಮಾಡ್ಕೊಳ್ಳೋದು, ಹಾಗೆ ನಿಮ್ಮ ಫೋಟೋ ಹಾಕ್ಕೊಂಡು ವಿಡಿಯೋನ ಸ್ವಂತದಾಗಿ ಕ್ರಿಯೇಟ್ ಮಾಡ್ಕೊಳ್ಳೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ದಯವಿಟ್ಟು ಫ್ರೆಂಡ್ಸ್ ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡಿ. ವಿಡಿಯೋನ ಕೊನೆವರೆಗೂ ನೋಡಿ, ಅರ್ಧಂಬರ್ಧ ನೋಡೋಕೆ ಹೋಗಬೇಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಅಲೈಟ್ ಮೋಷನ್ ಓಪನ್ ಮಾಡ್ಕೊಳ್ಳಿ. ಈ ಥರ ಓಪನ್ ಆದ ತಕ್ಷಣ ಕಾಣ್ತಲ್ಲ ಪ್ರಾಜೆಕ್ಟ್ಸ್ ಅಂತ ನಿಮ್ಮ ಕಣ್ಣಿಗೆ, ಈ ಥರ ಓಕೆ ಮಾಡ್ಕೊಳ್ಳಿ. ಅದಾದ ನಂತರ ಇಲ್ಲಿ ಲಿಂಕು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ವಿಡಿಯೋ ಬಂದುಬಿಟ್ಟು, ವಿಡಿಯೋ ಲಿಂಕು. ಸೊ ಇಲ್ಲಿ ನಾನು ಅಲೈಟ್ ಮೋಷನ್ ಲೋಗೋ ಕೊಟ್ಟಿರ್ತೀನಿ ಫ್ರೆಂಡ್ಸ್. ಇಲ್ಲಿ ನೀವು ರಿಪ್ಲೇಸ್ ಮಾಡ್ಕೋಬೋದು. ಈ ಥರ ರಿಪ್ಲೇಸ್ ಮಾಡ್ಕೊಳ್ಬೋದು. ಇಲ್ಲಿ ಕೂಡ ಅಷ್ಟೇ, ಇಲ್ಲಿ ಒಂದು ಫೋಟೋನ ಬಾಳ್ಗೊಂಡು ಫೋಟೋನ ರಿಪ್ಲೇಸ್ ಮಾಡ್ಕೊಳ್ಬೋದು. ನೀವು ನೋಡ್ಕೊಳ್ಬೋದು ಇಲ್ಲಿ ಲಿರಿಕ್ಸು ಮತ್ತು ಫಾಂಟ್ಸು ಎಲ್ಲ ಫೋಟೋ ಗೀಟೋ ಆದ ನಂತರ ವಿಡಿಯೋನ ಈಸಿಯಾಗಿ ಡೌನ್ಲೋಡ್ ಹಾಕ್ಕೊಳ್ಬೇಕು. ಅದಕ್ಕಿಂತ ಮುಂಚೆ ವಿಡಿಯೋನ ಲಿರಿಕ್ಸು ಮತ್ತು ಬ್ಯಾಕ್ಗ್ರೌಂಡು ಫೋಟೋ ಎಲ್ಲ ಚೆನ್ನಾಗಿ ನೋಡಿಕೊಂಡು ವಿಡಿಯೋನ ಡೌನ್ಲೋಡ್ ಹಾಕ್ಕೊಳ್ಬೇಕು. ನೋಡಿದ್ರಲ್ಲ? ಸೊ ವಿಡಿಯೋ ಮಾತ್ರ ಹಾಗೆ ಸಾಂಗ್ ಮಾತ್ರ ತುಂಬ ಚೆನ್ನಾಗೈತು. ಗಾಯಕ DJ bus ಹತ್ತಿಕುಣಿ ಅಂತೇಳಿ ಸಾಂಗ್ ಮಾಡಿದ್ದಾರೆ. ಈ ಸಾಂಗ್ ನನಗೆ ಸೆಂಡ್ ಮಾಡಿದರು ಮಾಡಿ ಅಂತೇಳಿ. ಸೊ ಮಾಡಿದ್ದೀನಿ, ಭಾಳಷ್ಟು ದಿನ ಆಯಿತು, ಆದರೆ ಹೀಗೆ ಮಾಡಿದ್ದೀನಿ. ಇನ್ನೂ ಹಲವಾರು ವೀಡಿಯೋ ನಿಮ್ಮ ಹತ್ರ ಸಾಂಗ್ಸ್ ಇದ್ದರೆ ವೀಡಿಯೋನ ಡೌನ್ಲೋಡ್ ಹಾಕಿ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿ, ನಾನು ಆದಷ್ಟು ನಿಮ್ಮ ವೀಡಿಯೋ ಅಪ್ಲೋಡ್ ಮಾಡಿ ಹಾಕ್ತೀನಿ ಫ್ರೆಂಡ್ಸ್.